ನಮಸ್ಕಾರ. ಅಷ್ಟಾಂಗ ಯೋಗ, ಯೋಗದ ಈ 8 ಅಂಗಗಳ ವಿಸ್ತಾರವನ್ನು ಸಂಕ್ಷೇಪವಾಗಿ ಗಮನಿಸ್ತಾ ಇದ್ದೀವಿ. ಬದುಕಿಡೀ ಅಧ್ಯಯನ ಮಾಡಬೇಕಾದಂತಹ ವಿದ್ಯೆ ಇದು. ಯಾಕೆಂದರೆ ಇದನ್ನು ತಂದುಕೊಟ್ಟ ನಮ್ಮ ಮಹರ್ಷಿಗಳು ಪ್ರಾಯಶಃ ತಮ್ಮ ಬದುಕಿಡೀ ಇದರ ಕುರಿತು ತಪಸ್ಸು ಮಾಡಿ, ಅಧ್ಯಯನ ಮಾಡಿ, ಪ್ರಯೋಗ ಮಾಡಿ ಇದನ್ನು ತಂದುಕೊಟ್ಟಿದ್ದಾರೆ. ನಮಗೆ ಅದನ್ನು ಬಹಳ ಸರಳವಾಗಿ ಇಷ್ಟು ಮಾಡು ಸಾಕು ಅಂತ ತಂದುಕೊಟ್ಟಿದ್ದಾರೆ. ಹಾಗೆ ಇರುವಂಥದ್ದು ಯೋಗ ವಿದ್ಯೆ. ಅದರ ಅಂಗಗಳನ್ನು ಗಮನಿಸ್ತಾ ಇದ್ವಿ. 5ನೇ ಅಂಗಕ್ಕೆ ಪ್ರತ್ಯಾಹಾರ ಅಂತ ಹೆಸರು. ಪ್ರತ್ಯಾಹಾರ ಅನ್ನೋದನ್ನು ವಿವರಿಸೋದಕ್ಕೆ ಪತಂಜಲಿಗಳು ಸ್ವಲ್ಪ ಹೆಚ್ಚು ಶಬ್ದಗಳನ್ನು ಬಳಸ್ಕೊಳ್ತಾರೆ. ತತ್ರ ಸ್ಥಿರ ಸುಖಮಾಸನಂ ಅಂತ ಆಸನ ಹೇಳುವಾಗ ಚಿಕ್ಕದಾಗಿ ಹೇಳಿಬಿಟ್ರು. ಪ್ರತ್ಯಾಹಾರವನ್ನು ಹೇಳುವಾಗ ಸ್ವಲ್ಪ ವಿಸ್ತಾರವಾಗಿ ಹೇಳ್ತಾರೆ. ಸ್ವವಿಷಯ ಸಂಪ್ರಯೋಗೇ ಚಿತ್ತಸ್ಯ ಸ್ವರೂಪಾನುಕಾರ ಇವೇಂದ್ರಿಯಾಣಾಂ ಪ್ರತ್ಯಾಹಾರ ಅಂತ ಹೇಳ್ತಾರೆ. ಮನಸ್ಸು ನಮ್ಮ ಎಲ್ಲ ಬದುಕಿನ ಚಟುವಟಿಕೆಗಳನ್ನು, ಕಾರ್ಯಗಳನ್ನು, ಉದ್ದೇಶಗಳನ್ನು, ಭಾವನೆಗಳನ್ನು, ಸಂಬಂಧಗಳನ್ನು ಎಲ್ಲವನ್ನ ನಿಯಂತ್ರಿಸೋದು ಅಥವಾ ನಡೆಸೋದು ನಮ್ಮ ಮನಸ್ಸು. ನಮ್ಮ ಮನಸ್ಸು ಹೇಗಿದೆಯೋ ನಾವು ಹಾಗಿರ್ತೀವಿ. ನಮ್ಮ ಬದುಕು ಹೇಗಿರುತ್ತೆ ಅಂದರೆ ನಮ್ಮ ಮನಸ್ಸಿದ್ದಾಗೆ ಇರುತ್ತೆ ಅಂತ. ಯಾಕೆಂದರೆ ನಾವು ಯೋಚಿಸೋದು, ಆ ಯೋಚನೆಯ ಆಧಾರದ ಮೇಲೆ ಕೆಲಸ ನಡೆಯೋದು. ಯೋಚನೆ ಇಲ್ಲದೆ, ಸಂಕಲ್ಪ ಇಲ್ಲದೆ, ಉದ್ದೇಶ ಇಲ್ಲದೆ, ಅರಿವಿಲ್ಲದೆ ಏನನ್ನೂ ಮಾಡೋದಕ್ಕಾಗೋದಿಲ್ಲ. ಇವೆಲ್ಲವೂ ಆಗೋದು ಎಲ್ಲಿ ಅಂತ ಅಂದರೆ ಮನಸ್ಸಿನಲ್ಲಿ. ಬದುಕು ಅಂತಂದಾಗ ಭಾವಪ್ರಪಂಚ ಇದೆ ವಿಸ್ತಾರವಾಗಿ. ಪ್ರೀತಿ ಇದೆ, ದ್ವೇಷ ಇದೆ, ನಗು ಇದೆ, ಅಳು ಇದೆ, ಏನೆಲ್ಲ ಇವೆ. ಇವೆಲ್ಲವೂ ನಡೆಯೋದು ಮನಸ್ಸಿನಲ್ಲಿ ಅಂತ. ಈ ಮನಸ್ಸು ಅನ್ನೋದು ಇಲ್ಲ ಅಂತ ಅಂದರೆ ಬದುಕು ಸ್ತಬ್ಧ ಅಂತ ಹೇಳಬೇಕು. ಹಾಗಾಗಿ ಇಡೀ ಬದುಕು ನಿಂತಿರೋದು ಮನಸ್ಸಿನ ಮೇಲೆ. ಆದರೆ ಈ ಮನಸ್ಸು ಹೇಗಿದೆ ಅಂತ ಅಂದರೆ, ಈ ಮನಸ್ಸು ಹೊರಮುಖವಾಗಿದೆ ಅಂತ ನಮ್ಮ ಶಾಸ್ತ್ರಗಳು ಹೇಳುತ್ತವೆ. ಈ ಹೊರಮುಖ ಒಳಮುಖ ಅಂದರೆ ಏನು ಅಂತ ಕೇಳಿದರೆ, ನಮ್ಮೊಳಗೆ ದೇವರು ಇದ್ದಾನೆ ಅನ್ನೋದು ನಮ್ಮ ಮಹರ್ಷಿಗಳ ಸಂಶೋಧನೆ. ನಮ್ಮೊಳಗೆ ಭಗವಂತ ಇದ್ದಾನೆ ಅಂದರೆ, ನಾವು ಹಿಂದಿನ ಸಂಚಿಕೆಯಲ್ಲಿ ಮಾತನಾಡ್ಕೊಂಡ್ವಲ್ಲ, ಸೃಷ್ಟಿ ಮೂಲವಾದ ಒಂದು ಶಕ್ತಿ ಇದೆ ಅಂತ. ಅದು ಯಾವ ಹೆಸರಿನಿಂದ ಯಾವ ಸ್ವರೂಪದಿಂದ ನಾವು ಕಂಡುಕೊಂಡರೂ ಸೃಷ್ಟಿಯ ಹಿನ್ನೆಲೆಯಲ್ಲೊಂದು ಚೈತನ್ಯ ಇದೆ ಅಂತ. ಅದು ಎಲ್ಲಿದೆ ಅಂತ ಅಂದರೆ ಅದು ಎಲ್ಲ ಕಡೆಯಲ್ಲೂ ಇದೆ, ಆದರೆ ಬಹಳ ವ್ಯಕ್ತವಾಗಿ ಅದು ಇರೋದು ಎಲ್ಲಿ ಅಂತಂದರೆ ನಮ್ಮ ಹೃದಯದಲ್ಲಿ ಅಂತ, ನಮ್ಮೊಳಗಿದೆ ಅದು ಅಂತ. ಅದನ್ನು ಕಾಣಬೇಕು ನಾವು, ಅದನ್ನು ಕಾಣಬೇಕು. ಯಾಕೆ ನಮ್ಮೊಳಗಿರೋ ನಮ್ಮನ್ನು ಅಥವಾ ನಮ್ಮೊಳಗಿರುವ ಭಗವಂತನನ್ನು ನಾವು ನೋಡಬೇಕು ಅಂತ ಅಂದರೆ, ಅಲ್ಲೊಂದು ಬಹುದೊಡ್ಡ ಆನಂದ ಇದೆ ಅಂತ, ಅಲ್ಲೊಂದು ದೊಡ್ಡ ಸುಖ ಇದೆ ಅಂತ. ನಾವು ಬದುಕ್ತಾ ಇರೋದೇ ಸುಖ ಪಡೋದಕ್ಕೆ, ಸಂತೋಷ ಪಡೋದಕ್ಕೆ. ಬದುಕಿನಲ್ಲಿ ನಮಗೆ ಸಿಗೋದಲ್ಲ ಸಣ್ಣ ಸಣ್ಣ ಸಂತೋಷಗಳು. ಯಾಕೆಂದರೆ ಆ ಸಂತೋಷಕ್ಕೊಂದು ಕಾಲದ ಪರಿಮಿತಿ ಇದೆ. ಏನೋ ಒಂದು ಗುರಿ ಇಟ್ಕೊಂಡ್ವಿ, ಏನೋ ಒಂದು ಬೇಕು ಅಂತ ಅದು ಪಡ್ಕೊಂಡ್ವಿ, ಇಡೀ ಬದುಕಿನಲ್ಲಿ ಆ ಸಂತೋಷ ಸ್ಥಾಯಿಯಾಗಿ ನಿಲ್ಲತ್ತಾ ಅಂದರೆ ನಿಲ್ಲೋದಿಲ್ಲ. ಮನೆ ಕಟ್ಟಿಸಿದ್ರೆ ಸಂತೋಷ ಅಂತ ಮನೆ ಕಟ್ಟಿಸಿದ್ವಿ, ಮನೆ ಕಟ್ಟಿಸಿದ ಮೇಲೆ ಬದುಕಿನಲ್ಲಿ ನಮಗಿನ್ನೇನು ಬೇಕಾಗೇ ಇಲ್ವಾ? ಹಾಗೇನೂ ಇಲ್ಲ. ಅಂದರೆ ಆ ಸಂತೋಷ ಅದು ಬದುಕಿಡೀ ವ್ಯಾಪಿಸೋದಿಲ್ಲ. ಉದ್ಯೋಗ ಇರಲಿಲ್ಲ, ಉದ್ಯೋಗ ಸಿಕ್ತು, ಒಂದು ಖುಷಿ ಆಯಿತು, ಮುಗೀತಾ ಅಂದರೆ ಇಲ್ಲ. ಆಮೇಲೆ ಸಂಬಳ ಹೈಕಾಗಬೇಕು, ಪ್ರಮೋಷನ್ ಸಿಗಬೇಕು, ಇನ್ನೂ ಒಳ್ಳೆ ಕಂಪ್ನಿ ಸಿಗತ್ತಾ ಅಂತ ನೋಡ್ತೀವಿ. ಹೀಗೆ ಬದುಕಿನಲ್ಲಿ ಸಿಗುವ ಯಾವ ಸಂತೋಷವೂ ಶಾಶ್ವತ ಅಲ್ಲ, ಬಹುಕಾಲ ಇರೋದಿಲ್ಲ ಅದು. ಆದರೆ ಈ ಸಂತೋಷ ಇದೆಯಲ್ಲ, ನಾವು ನಮ್ಮನ್ನು ಅರ್ಥ ಮಾಡಿಕೊಳ್ಳೋದು ಅಥವಾ ನಾವು ಭಗವಂತನೊಂದಿಗೆ ಸೇರೋದು, ಭಗವಂತನನ್ನು ನೋಡೋದು ಅನ್ನೋ ಎಲ್ಲ ಭಾಷೆಗಳಲ್ಲಿ ಹೇಳ್ತಾ ಇದ್ದೀವಲ್ಲ, ಅದು ಸ್ಥಾಯಿಯಾದ ಆನಂದ, ಅದು ಮುಗಿದು ಹೋಗೋದಿಲ್ಲ ಅನ್ನುವಂತಹ ಆನಂದ. ಹಾಗಾಗಿ ಜೀವಿಗಳು ಬದುಕಿಡೀ ಹುಡುಕ್ತಾ ಇರುವ ನಿಜವಾದ ಆನಂದ ಅದರಿಂದ ಸಿಗತ್ತೆ, ಅದನ್ನು ಪಡೆದುಕೊಳ್ಬೇಕು ಅಂತ ನಮ್ಮ ಪೂರ್ವಜರು ಹೇಳಿದರು. ಹಾಗೆ ಆಗಬೇಕು ಅಂತಂದರೆ ಏನಾಗಬೇಕು ಅಂದರೆ ನಾವು ಅದನ್ನು ನೋಡಬೇಕು ಅಂತ. ನೋಡಬೇಕು ಅಂತಂದರೆ ನೋಡೋದು ಯಾವಾಗ ಸಾಧ್ಯ ಆಗತ್ತೆ ಅಂದರೆ ಮುಂದಿರುವ ವಸ್ತುವಿಗೂ ನಮ್ಮ ದೃಷ್ಟಿಗೂ ಒಂದು ಸಂಬಂಧ ಉಂಟಾಗಬೇಕು, ಅದು ಸೇರಬೇಕು. ನಮ್ಮ ಕಣ್ಣಿನ ದೃಷ್ಟಿ ಹೋಗಿ ಮುಂದಿರುವ ವಸ್ತುವಿನ ಮೇಲೆ ನೆಟ್ಟರೆ, ಅಂದರೆ ಅದಕ್ಕೆ ಅದಕ್ಕೆ ಒಂದು ಸಂಯೋಗ ಆದರೆ ನಾವು ಅದನ್ನು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಏನಾಗಿದೆ ಅಂತ ಅಂದರೆ ನಮ್ಮ ಇಂದ್ರಿಯಗಳನ್ನು, ಕಣ್ಣು, ಕಿವಿ, ನಾವು ಹೊರಗಡೆ ಏನನ್ನು ನೋಡ್ತೀವೋ ಏನನ್ನು ಕೇಳ್ತೀವೋ ಇವೆಲ್ಲವೂ ಹೊರಮುಖವಾಗಿದೆ ಅಂತ. ಪರಾಂಚಿಖಾನಿ ವ್ಯತರಣತ್ ಸ್ವಯಂಭೂಹು ಅಂತ. ಸೃಷ್ಟಿಕರ್ತ ಸೃಷ್ಟಿ ಮಾಡುವಾಗಲೇ ನಮ್ಮ ಇಂದ್ರಿಯಗಳನ್ನು, ಮನಸ್ಸನ್ನು ಹೊರಮುಖವಾಗಿ ಸೃಷ್ಟಿ ಮಾಡದ ಅಂತ. ಹಾಗಾಗಿ ನಾವು ಹೊರಗಡೆಯೊಂದಿಗೆ ಸಂಯೋಗ ಮಾಡ್ತೀವಿ, ಹೊರಗಡೆಯೊಂದಿಗೆ, ಹೊರ ಜಗತ್ತಿನೊಂದಿಗೆ ಬೆರಿತೀವಿ. ನಮಗೆ ಒಳಗಿನ ಜಗತ್ತಿನೊಂದಿಗೆ ಬೆರೆಯೋದಕ್ಕೆ ಗೊತ್ತಿಲ್ಲ. ಆದರೆ ಹಾಗೆ ಬೆರಿಬೇಕು ಅಂತ ಅಂದಾಗ ಮನಸ್ಸನ್ನು ಹಿಂದಕ್ಕೆ ತಿರುಗಿಸ್ಬೇಕು. ನಾವು ಕಣ್ಣಿನಿಂದ ಹೊರ ಜಗತ್ತನ್ನು ನೋಡ್ತೀವಿ ಅಂತ ಅಂದ್ರೂ ನಾವು ನೋಡೋದು ಮನಸ್ಸಿನಿಂದಲೇ. ಈಗ ಕಣ್ಬಿಟ್ಟು ನೋಡ್ತಾ ಇದ್ದೀವಿ, ಮನಸ್ಸಿನಲ್ಲಿ ಏನೋ ಯೋಚನೆ ಇದೆ ಅಂತ ಅಂದರೆ ಎದುರಿನ ದೃಶ್ಯ ನಮಗೆ ಗೊತ್ತಾಗೋದಿಲ್ಲ. ಯಾರೋ ಪರಿಚಿತರೇ ಮುಂದೆ ಪಾಸಾದ್ರೂ ನಾವು ಮನಸ್ಸಲ್ಲಿ ಬೇರೆ ಯೋಚನೆ ಇದ್ದರೆ ನಾವು ಗುರ್ತು ಮಾಡೋದಿಲ್ಲ ಕಣ್ಣು ಅದನ್ನು. ಹಾಗಾಗಿ ನೋಡೋದು ಯಾವುದು ಅಂದರೆ ಕಣ್ಣಿನ ಮೂಲಕ ನೋಡೋದು ಮನಸ್ಸೇ. ಏನೋ ಶಬ್ದ, ನಾವು ಇನ್ನೇನೋ ಯೋಚನೆಯಲ್ಲಿದ್ದರೆ ಶಬ್ದ ಕೇಳಿಸೋದಿಲ್ಲ, ಕರೆದಿದ್ದು ಕೇಳಿಸೋದಿಲ್ಲ. ಆವಾಗಿಂದ ಕರಿತಾ ಇದ್ದೀನಿ ಕೇಳಿಸೋಲ್ವಲ್ಲ ಅಂತ ಹೇಳ್ತಾರೆ. ಯಾವುದೋ ಯೋಚನೆಯಲ್ಲಿ ಇರ್ತೀವಿ ನಾವು. ಅಂದರೆ ಮನಸ್ಸು ಕಿವಿಯ ಜೊತೆಗೆ ಸೇರಿದಾಗ ಮಾತ್ರ ಶಬ್ದ ಕೇಳುತ್ತೆ ಅಂತ. ಹಾಗಾಗಿ ಹೊರ ಜಗತ್ತನ್ನು ನಾವು ನೋಡೋದು, ಕೇಳೋದು, ಅನುಭವಿಸೋದು ಯಾವುದರಲ್ಲಿ ಅಂತ ಅಂದರೆ ಅದು ಮನಸ್ಸಿನಲ್ಲಿ ಅಂತ. ಈ ಮನಸ್ಸೇನಿದೆ ಇದು ಹಿಂದಿರುಗಬೇಕು. ಅದಕ್ಕೆ ಪ್ರತ್ಯಾಹಾರ ಅಂತ ಹೆಸರು. ಹೊರಮುಖವಾಗಿದ್ದ ಮನಸ್ಸನ್ನು ಒಳಮುಖವಾಗಿಸುವಂಥ ಒಂದು ಕ್ರಿಯೆ ಅನ್ನೋದು ನಡಿಬೇಕಾಗತ್ತೆ. ಇದು ಯೋಗ ಸಾಧನೆಗೆ ಬಹಳ ಪ್ರಮುಖವಾದದ್ದು, ಮತ್ತೆ ಬರೀ ಯೋಗ ಸಾಧನೆಗೆ ಅಂತ ಅಲ್ಲ ಅಂತ. ಯಾಕೆಂದರೆ ನಮ್ಮ ಪೂರ್ವಜರು ಕೊಟ್ಟ ಬದುಕಿನ ವಿಧಾನ ಇದೆಯಲ್ಲ, ಇದರಲ್ಲಿ ಇಲ್ಲಿಯ ಸುಖವೂ ಇದೆ, ಅಲ್ಲಿಯ ಸುಖವೂ ಇದೆ ಅನ್ನೋ ಥರ ಕಟ್ಕೊಟ್ರು ಅಂತ. ಅದ್ಯಾವುದೋ ಒಂದೇನೋ ಮೋಕ್ಷ ಅಂತಿದೆ, ಯಾವುದೋ ದೇವ್ರ ಜೊತೆಗೆ ಬೆರಿಬೇಕು, ಅದ್ಯಾವುದೋ ಸುಖ ಇದೆ ಅಂತ ಮಾತ್ರ ಅಲ್ಲ ಅಂತ. ಇಲ್ಲಿಯ ಸುಖವೂ ಇದೆ ಅಂತಂದಾಗ ಯಾವುದನ್ನೆಲ್ಲ ಅವರು ನಮಗೆ ಸಾಧನ ಅಂತ ಕೊಟ್ಟಿದ್ದಾರೋ ಅದು ಇಲ್ಲಿಯ ಸುಖ ಸಂತೋಷ ಪಡೋದಕ್ಕೂ ಕೂಡ ಸಾಧನವೇ ಆಗಿರುತ್ತೆ ಅಂತ. ಮನಸ್ಸು ಎಷ್ಟು ಶಕ್ತಿಶಾಲಿಯಾಗಿರುತ್ತೋ ಅಷ್ಟು ಬದುಕು ಯಶಸ್ವಿಯಾಗಿರುತ್ತೆ. ಮನಸ್ಸು ಶಕ್ತಿಶಾಲಿ ಇಲ್ಲದೇ ಇದ್ದರೆ ಏನಾಗತ್ತೆ? ನಾವು ಹಿಮ್ಮೆಟ್ತೀವಿ, ಸೋಲಿನಿಂದ ಹಿಂಜರಿತೀವಿ, ಏನನ್ನಾದರೂ ಮಾಡಬೇಕು ಅಂತಂದಾಗ ಭಯ ಆಗತ್ತೆ, ಸವಾಲು ಸ್ವೀಕರಿಸೋದಕ್ಕೆ ಸಿದ್ಧರಾಗೋದಿಲ್ಲ ನಾವು. ಇಂತಹ ಹಲವು ಅಂಶಗಳು ದುರ್ಬಲ ಮನಸ್ಸಿನಿಂದ ಕಾಣಿಸ್ತವೆ. ಯಾವಾಗ ಮನುಷ್ಯ ಈ ದುರ್ಬಲನಾಗಿರ್ತಾನೋ ಅವನ ದೇಹ ಸದೃಢವಾಗಿರ್ಬೋದು, ಅವನ ಹತ್ರ ಸಂಪತ್ತಿರ್ಬೋದು, ಅವನ ಹತ್ರ ಅಧಿಕಾರ ಇರ್ಬೋದು, ಅವನಿಗೆ ಬೆಂಬಲ ಇರ್ಬೋದು, ಆದರೂ ಅವನು ಒಂದು ಕ್ಷೇತ್ರದಲ್ಲಿ ಯಶಸ್ವಿ ಆಗ್ತಾನೆ ಅಂತ ಹೇಳೋದಕ್ಕಾಗೋದಿಲ್ಲ. ಒಂದು ಕ್ಷೇತ್ರದಲ್ಲಿ ಯಶಸ್ವಿ ಆಗಬೇಕು ಅಂತ ಅಂದರೆ ಬಹಳ ಮುಖ್ಯವಾಗಿ ಬೇಕಾಗೋದು ಯಾವುದು ಅಂದರೆ ಮನಸ್ಸು ಗಟ್ಟಿಯಾಗಿರಬೇಕಾಗಿರೋದು ಅಂತ. ಹಾಗಾಗಿ ಯೋಗದ 8 ಅಂಗಗಳು ಅದು ಮನಸ್ಸನ್ನು ಗಟ್ಟಿಗೊಳಿಸೋದ್ರ ಮೂಲಕ ಅದರ ಪ್ರಮುಖ ಗುರಿ ಅಧ್ಯಾತ್ಮವಾದರೂ ಕೂಡ ಈ ಜಗತ್ತಿನ ನಮ್ಮ ಬದುಕಿಗೂ ಅವು ಸಹಕಾರಿಗಳಾಗಿರ್ತವೆ. ಹಾಗಾಗಿ ಸದಾಕಾಲ ಮನಸ್ಸು ಹೊರಮುಖವಾಗಿರುತ್ತೆ, ಯೋಚಿಸ್ತಾ ಇರುತ್ತೆ, ಹೊರಗಿನದ್ದನ್ನು ಏನನ್ನೋ ನೋಡುತ್ತಾ ಇರುತ್ತೆ. ಅದನ್ನು ನಿಲ್ಲಿಸಿ ಅದನ್ನು ಒಳಮುಖವಾಗಿಸುವಂಥ ಒಂದು ಅಭ್ಯಾಸ ಏನಿದೆ ಅದಕ್ಕೆ ಪ್ರತ್ಯಾಹಾರ ಅಂತ ಹೆಸರು. ಇದು ಯೋಗದ ಮುಂದಿನ ಸಾಧನೆಗಳೇನಿವೆ ಅದಕ್ಕೆ ಬಹಳ ಮುಖ್ಯವಾದದ್ದಾಗತ್ತೆ. ಇದೊಂದು ವಿಶಿಷ್ಟವಾದ ಮನಸ್ಸಿಗೆ ಕೊಡುವ ತರಬೇತಿ ಇದು. ಈಗ ನಾವು ಪ್ರಾಣಾಯಾಮ ಅಂತಂದಾಗ ಏನು ಮಾಡ್ತೀವಿ? ಉಸಿರಾಟದ ಮೇಲೆ ಕೆಲಸ ಮಾಡ್ತೀವಿ. ಯೋಗಾಸನ ಅಂತಂದಾಗ ಅಂಗಗಳು, ಕೈ, ಕಾಲು, ಬೆನ್ನು, ಕತ್ತು, ಕಣ್ಣು, ಇವುಗಳ ಚಲನೆಗಳ ಮೂಲಕ ಆಸನಗಳನ್ನು ಮಾಡ್ತೀವಿ. ಯಮನಿಯಮ ಅಂತ ಬಂದಾಗ ಯೋಚಿಸುವ ವಿಧಾನದಲ್ಲಿ, ವರ್ತಿಸುವ ವಿಧಾನದಲ್ಲಿ ಅದನ್ನು ತೋರಿಸ್ತೀವಿ. ಹೆಚ್ಚಾಗಿ ವರ್ತನೆಯಲ್ಲಿ ತೋರಿಸ್ತೀವಿ ನಾವು ಅದನ್ನು. ಅಹಿಂಸೆ ಅಂದರೆ ಏನನ್ನು ಮಾಡೋದಿಲ್ಲ, ಸತ್ಯ ಅಂದರೆ ಅದು ಮಾತಿನ ಮೂಲಕ ಬರುತ್ತೆ. ಹೀಗೆ ಅವೆಲ್ಲ ವರ್ತನೆಗಳ ಮೂಲಕ ಇದ್ದರೆ, ಪ್ರತ್ಯಾಹಾರ ಅನ್ನೋದು ಎಲ್ಲಿ ನಡೆಯುತ್ತೆ ಅಂದರೆ ಅದು ಮನಸ್ಸಿನಲ್ಲಿ ನಡೆಯುತ್ತೆ. ಅದು ಮನಸ್ಸಿಗೊಂದು ತರಬೇತಿ. ಅದು ಹೊರಹೋಗುವಂತೆ ಒಳಗೂ ಬರೋದಕ್ಕೆ ಕೊಡುವಂಥ ಒಂದು ತರಬೇತಿ, ಒಂದು ಬಹುದೊಡ್ಡ ಪ್ರಯತ್ನದ ಫಲವಾಗಿ ಉಂಟಾಗುವಂಥದ್ದದು. ಸಾಕಷ್ಟು ಕೆಲಸ ಇದೆ ಪ್ರತ್ಯಾಹಾರ ಅನ್ನೋದಕ್ಕೆ. ಆದರೆ ಈ ಪ್ರತ್ಯಾಹಾರಕ್ಕೆ ಬರೋದಕ್ಕೆ ಹಿಂದಿನ ಈ ನಾಲ್ಕಿವೆಯೆಲ್ಲ ಅವು ಸಹಕಾರಿಗಳಾಗತ್ತೆ.
ಯಮ, ನಿಯಮ, ಆಸನ, ಪ್ರಾಣಾಯಾಮಗಳೇನಿವೆ ಅವು ಪ್ರತ್ಯಾಹಾರಕ್ಕೆ ಸಹಕಾರಿಗಳಾಗತ್ತೆ. ಇವುಗಳ ಸಹಕಾರದಿಂದ ಈ ಪ್ರತ್ಯಾಹಾರ ಅನ್ನೋದು ಸಿದ್ಧ ಆದರೆ ಮುಂದಿನ ಧಾರಣಾ, ಧ್ಯಾನ, ಸಮಾಧಿಗಳಿಗೆ ಬಹಳ ಉಪಯುಕ್ತ ಆಗತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ಇದು ಮೋಕ್ಷ ಪಡೆಯೋರಿಗೆ, ಇದು ಯಾರೋ ವೈರಾಗ್ಯಪರರಿಗೆ, ಇದು ಯಾರೋ ಸನ್ಯಾಸಿಗಳಿಗೆ ಅಂತ ಅಂದ್ಕೊಳ್ಬೇಕಾಗಿಲ್ಲ. ಯೋಗವಿದ್ಯೆಯ ಅಷ್ಟೂ ಅಂಶಗಳು ಅದು ಸಮಸ್ತ ಮಾನವ ಜನಾಂಗಕ್ಕೆ ಇರುವಂಥದ್ದು. ಹಾಗಾಗಿ ಪ್ರತ್ಯಾಹಾರವನ್ನು ಕೂಡ ನಾವು ಅಭ್ಯಾಸ ಮಾಡಬೇಕಾಗಿದೆ. ನಮಸ್ಕಾರ.